V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ನನ್ನ ಹೊಸ ಲೇಟೆಸ್ಟ್ ಸ್ಯಾರಿ ತೊಗೊಂಡು ಬಂದಿದ್ದೀನಿ. ಸೊ ನೋಡಿ, ಈ ರೀತಿ ಇರುತ್ತೆ. ಸೊ ಫೋಟೋ ನೋಡಿ, ಸೇಮ್ ಏನಿದೆ ಕ್ಯಾಟ್ಲಾಗಲ್ಲಿ ಸೇಮ್ ಟು ಸೇಮ್ ಬರುತ್ತೆ ಸ್ಯಾರಿ. ಸ್ಯಾರಿ ನಾನು ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಸೊ ನೋಡಿ, ಎರಡೂ ಸೈಡ್ ಬಾರ್ಡರ್ ಇದೆ, ಎರಡೂ ಸೈಡ್ ಬಾರ್ಡರ್ ಇದೆ. ಹಾಗೆ ನಿಮಗೆ ಟ್ಯಾಸಲ್ ಕೂಡ ಸಿಗುತ್ತೆ ಇದರಲ್ಲಿ. ಸೊ ನೋಡಿ, ಟ್ಯಾಸಲ್ ಈ ರೀತಿ ಹಾಕ್ಸೋಕ್ಕೇನೆ ತುಂಬ ದುಡ್ಡು ಖರ್ಚಾಗುತ್ತೆ. ಸೊ ಇದರಲ್ಲಿ ಟ್ಯಾಸಲ್ ಕೂಡ ಇದೆ ನೋಡಿ. ಬ್ಲೌಸ್ ಇದು, ಓಕೆನಾ? ಇದು ಬಂದು ಬ್ಲೌಸು. ಸೊ ಅದಾದಮೇಲೆ ಒಂದು ರೌಂಡ್ ನಾವೇನು ಸೀರೆ ಉಡ್ತೀವಿ, ಸೊ ಅಲ್ಲಿ ಈ ರೀತಿ ನಿಮಗೆ ಪ್ಲೈನ್ ಇರುತ್ತೆ, ಅಂದರೆ ಸ್ಟೋನ್ ಇರಲ್ಲ, ಪ್ಲೈನ್ ಅಲ್ಲ. ಇದೆಲ್ಲ ಪ್ರಿಂಟ್ ಅಲ್ಲ, ವೀವಿಂಗ್ ಇದು. ಇದು ಯಾವುದು ಹೋಗಲ್ಲ, ವೀವಿಂಗ್ ಇದು, ಪ್ರಿಂಟ್ ಅಲ್ಲ. ಸೊ ಥ್ರೆಡಲ್ಲೇ ವೀವಿಂಗ್ ಮಾಡಿರೋದು. ಒಂದು ರೌಂಡ್ ಆದಮೇಲೆ ಸೊ ಮಿಕ್ಕಿದ ಓವರ್ ಆಲ್ ಸ್ಯಾರಿ ಏನಿದೆ ನೋಡಿ, ಈ ರೀತಿ ಗೋಲ್ಡ್ ಕಲರ್, ಸ್ಟೋನ್ ಅಲ್ಲ, ಗೋಲ್ಡ್ ಕಲರಲ್ಲಿ ಡಿಸೈನ್ ಮಾಡಿದ್ದಾರೆ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ಈ ರೀತಿ ಇರುತ್ತೆ. ಹಾಗೆ ಓವರ್ ಆಲ್ ಫುಲ್ಲು ಈ ರೀತಿ ಲೀಫ್ ವೀವಿಂಗ್ ಇದು, ಪ್ರಿಂಟ್ ಅಲ್ಲ. ಪ್ರಿಂಟ್ ಅಂತ ಅನ್ಕೊಂಬೇಡಿ, ಯಾವುದೇ ಕಾರಣಕ್ಕೂ ನೀವು ಇದನ್ನ ಬ್ರಷ್ ಹಾಕಿ ಉಜ್ಜಿದ್ರು ಕೂಡ ಹೋಗಲ್ಲ. So over all sari full ಇದೆ. ಹಾಗೆ ಬಾರ್ಡರ್, ಇಲ್ಲಿ ಬಾರ್ಡರ್ ಇದೆ, ಎರಡು ಸೈಡ್ ಬಾರ್ಡರ್ ಇದೆ ನೋಡಿ. ಟಾಪ್ ಮತ್ತೆ ಬಾಟಮ್ ಎರಡು ಸೈಡ್ ಸೇಮ್ ಬಾರ್ಡರ್ ಇದೆ, ಅದರಲ್ಲಿ ಯಾವುದೂ ಚೇಂಜಸ್ ಇಲ್ಲ. ಈ ರೀತಿ ಸ್ಟೋನ್ ವೈಸ್, ಸ್ಟೋನ್ ಅಲ್ಲ ಇದು, ಗೋಲ್ಡ್ ಕಲರ್ ಅಲ್ಲಿ ನಿಮಗೆ ಅಲ್ಲಲ್ಲಿ ತುಂಬಾ ರಿಚ್ ಆಗಿ ಕಾಣೋ ತರ ಅಂಟಿಸಿದ್ದಾರೆ ನೋಡಿ. ಈ ರೀತಿ ಬರುತ್ತೆ ಓವರ್ ಆಲ್ ಸ್ಯಾರಿ ನಿಮಗೆ ಈ ರೀತಿ ಬರುತ್ತೆ. ತುಂಬಾ ಸಾಫ್ಟ್ ಆಗಿದೆ ಸ್ಯಾರಿ, ಲೈಟ್ ವೈಟು. ಹಾಗೆ ನಿಮಗೆ ಸ್ಯಾರಿನಲ್ಲಿ ಟ್ಯಾಸಲ್ ಕೂಡ ಸಿಗುತ್ತೆ, ಈ ರೀತಿ ಟ್ಯಾಸಲ್ ಕೂಡ ಸಿಗುತ್ತೆ ಈ ರೀತಿ. ಈ ಟ್ಯಾಸಲ್ ಮಾಡೋಕ್ಕೇನೆ ನಮಗೆ ತುಂಬಾ ಅಮೌಂಟ್ ಖರ್ಚಾಗುತ್ತೆ. ತುಂಬಾ ಚೆನ್ನಾಗಿದೆ, ತುಂಬಾ ಲುಕ್ ಆಗಿದೆ ನೋಡಿ. ವೇರ್ ಮಾಡಿ ತೋರಿಸ್ತೀನಿ. ಸೊ ವೇರ್ ಮಾಡಿದಾಗ ನಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಸೊ ಈ ಹೇಗೆ ನಮಗೆ ಲೈಟ್ ವೆಯ್ಟ್, ತುಂಬಾ ವೆಯ್ಟ್ ಇದೆ, ಅನ್ಕಂಫರ್ಟಬಲ್ ಇದೆ, ಸೊ ಆ ರೀತಿ ಯಾವುದು ಫೀಲ್ ಇಲ್ಲ, ತುಂಬಾ ಚೆನ್ನಾಗಿದೆ ನೋಡಿ. ಸೆರಗು ನೋಡಿ ಈ ರೀತಿ ಬರುತ್ತೆ. ಸೊ ಈ ಸ್ಯಾರಿ ಬಂದು ಸಾವಿರದ ನಾನ್ನೂರು ರೂಪಾಯಿ, ಶಿಪ್ಪಿಂಗ್ ಫ್ರೀ ಇದೆ. Over all Karnataka over all ಏನಿದೆ ಶಿಪ್ಪಿಂಗ್ ಫ್ರೀ ಇದೆ. ಸೊ ನೋಡಿ, ಸ್ಯಾರಿ ಫುಲ್ಲು ಸಾಫ್ಟ್ ಇದೆ, ಲೈಟ್ ವೆಯ್ಟ್ ಇದೆ. ಬ್ಲೌಸಲ್ಲಿ ಈ ರೀತಿ ನಿಮಗೆ ರಿಚ್ ಆಗಿ ಬರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಲೈಟ್ ವೆಯ್ಟು, ತುಂಬ ಸಾಫ್ಟ್ ಇದೆ, ಓಕೆನಾ? ಸೊ ಇದರದ್ದು ಅಮೌಂಟ್ ಬಂದು ಸಾವಿರದ ನಾನ್ನೂರು ರೂಪಾಯಿ. ಸೊ ಇದರಲ್ಲಿ ನಿಮಗೆ ಕಲರ್ಸ್ ಬೇಕು ಅಂತ ಅಂದರೆ ಈ ಸೆರಗಲ್ಲಿ ಫುಲ್ಲು ಸ್ಟೋನ್ ವರ್ಕ್ ಇದೆ, ಈ ಸೆರಗು ಫುಲ್ಲು ಇದೆ, ತುಂಬ ರಿಚ್ ಆಗಿದೆ. ಸೊ ಇದು ಬಂದು ಸಾವಿರದ ನಾನ್ನೂರು ರೂಪಾಯಿ, Karnataka over all shipping free, ಓಕೆನಾ? ಸೊ ಇದರಲ್ಲಿ ನಿಮಗೆ ಕಲರ್ಸ್ ಬೇಕು ಅಂದರೆ ನೋಡಿ, ಇಷ್ಟು ಕಲರ್ಸ್ ಇದೆ, ಇಷ್ಟು ಕಲರ್ಸ್ ಇದೆ.
ಸೊ ಇದು ಒಂದು ನನಗೆ ಸ್ಟೋನ್ ವರ್ಕು ಬೇಡ ಅನ್ನೋರ್ಗೆ, ಓಕೆನಾ? ಸೇಮ್ ರೇಟ್ ಇದೆ, ಅದರಲ್ಲಿ ಏನು ಚೇಂಜಸ್ ಇಲ್ಲ. ಬಟ್ ಇದರಲ್ಲಿ ಸ್ಟೋನ್ ಅಲ್ಲ, ಏನು ಗೋಲ್ಡಲ್ಲಿ ರೆಡಿ ಮಾಡಿದ್ದಾರೆ. ಸೊ ಆ ವರ್ಕ್ ಬೇಡ ನನಗೆ, ಸಿಂಪಲ್ ಸಾಕು ಅನ್ನೋರ್ಗೆ ಸೊ ಇದು ಒಂದು ಕಲರ್, ಇದೊಂದು ಕಲರಲ್ಲಿ ಮಾತ್ರ ನಿಮಗೆ ಈ ರೀತಿ ಗೋಲ್ಡಲ್ಲಿ ನಿಮಗೆ ವರ್ಕ್ ಇಲ್ಲ. ಅದರ್ವೈಸ್ ಈ ನಾಲ್ಕು ಕಲರ್, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಕಲರ್ ಬರುತ್ತೆ. ಸೊ ನಾಲ್ಕು ಕಲರಲ್ಲೂ ಸ್ಟೋನ್, ಸಾರಿ ಇದರಲ್ಲಿ ಗೋಲ್ಡಲ್ಲಿ ಏನಿದೆ ಸೊ ಇದರಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬ ರಿಚ್ ಆಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದ್ರ ಬೆಲೆ ಬಂದು ಸಾವಿರದ ನಾನ್ನೂರು ರೂಪಾಯಿ. ಸೊ ಯಾರಿಗೆ ಯಾವ ಕಲರ್ ಇಷ್ಟ ಆಯಿತು ಸೊ ಅಂಥವ್ರು ಇದ್ರ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿದ್ರೆ, ಅಂದರೆ ವಾಟ್ಸ್ ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾದೆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ, ಹಾಗೆ ನಿಮ್ಮ ಅಡ್ರೆಸ್ ಕಳಿಸಿದ್ರೆ over all Karnataka shipping free ಇದೆ. ಸೊ ಇಲ್ಲಿ ಯಾವುದು ಮೋಸ ಮಾಡ್ತಾರೆ ಅದೆಲ್ಲ ಯಾವುದೂ ಇಲ್ಲ. ನಾನು ಯೂಟ್ಯೂಬ್ ಚಾನಲ್ ಇರೋಳು, ನಂದೇ ಓನ್ ಯೂಟ್ಯೂಬ್ ಚಾನಲ್ ಇದು. ಸೊ ಇಲ್ಲಿ ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಕಡಿಮೆ ಬೆಲೆಗೆ ಸೇಲ್ ಮಾಡೋದು, ಸಾಫ್ಟ್ ಸಿಲ್ಕು ರಿಚ್ ಆಗಿರೋ ಸ್ಯಾರಿನ ಕಡಿಮೆ ಬೆಲೆಗೆ ಸೇಲ್ ಮಾಡೋದು ಅಷ್ಟೇ ಉದ್ದೇಶ. ಸೊ ಇಲ್ಲಿ ಯಾವುದೇ ಮೋಸ ಇಲ್ಲ, ಓಕೆನಾ? ಸೊ ಆರಾಮ್ಸಿ ನೀವು ನಂಬಿ ಪೇ ಮಾಡ್ಬೋದು. ಇದನ್ನು ನಾವು ನಿಮ್ಮ ಅಡ್ರೆಸ್ಗೆ ತಲುಪಿಸ್ತೀವಿ. Okay, so next saree, so next sarees ನೋಡಿ ಇದು. ಸೊ ಇದೊಂದು ಓಪನ್ ಮಾಡ್ತೀನಿ ನೋಡಿ, ಈ ರೀತಿ ಇದೆ. ಸೊ ಇಲ್ಲಿ ಲೈಟ್ ಕಲರ್ ಬಾರ್ಡರ್ ಇದೆ, ಬಾಟಮಲ್ಲಿ ನಿಮಗೆ ಕಾಂಟ್ರಾಸ್ಟ್ ಕಲರಲ್ಲಿ ಬಾರ್ಡರ್ ಇದೆ ನೋಡಿ. ಇದು ಬಂದು ಸೆರಗು ಪಲ್ಲು, ಓಕೆನಾ? ಸೊ ಇದು ಬಂದು ಬ್ಲೌಸ್. ಸೊ ರಿಚ್ ಆಗಿದೆ blouse. Over all sari full ನಿಮಗೆ ಈ ರೀತಿ ಕಲರ್ ವೈಸಲ್ಲಿ ಪ್ರಿಂಟ್ ಬರುತ್ತೆ, ಓವರ್ ಆಲ್ ಸ್ಯಾರಿ ಫುಲ್ಲು, ಓಕೆನಾ? ಸೊ ಇದನ್ನ ವೇರ್ ಮಾಡಿ ತೋರಿಸ್ತೀನಿ ನೋಡಿ, ಈ ರೀತಿ ಇರುತ್ತೆ ಸೆರಗಿದು ನೋಡಿ, ಈ ರೀತಿ ಬರುತ್ತೆ. ತುಂಬ ಸಾಫ್ಟ್ ಆಗಿದೆ, ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಇದೆ. ಇದು ಬಂದು ಬ್ಲೌಸ್ ಪಾರ್ಟ್. ಸೊ ಇದು ಎಲ್ಲ ವೀವಿಂಗು, ಇದು ಯಾವುದು ಪ್ರಿಂಟ್ ಅಲ್ಲ, ವೀವಿಂಗ್ ಇದು. ಸೊ ವೇರ್ ಮಾಡಿದಾಗ ತುಂಬಾನೇ ರಿಚ್ ಆಗಿ ಕಾಣುತ್ತೆ ನೋಡಿ ಈ ರೀತಿ. ಸೊ ಸೆರಗು ಬಂದು ಈ ರೀತಿ ಇರುತ್ತೆ, ಹಾಗೆ ಸೆರಗಲ್ಲಿ ನಿಮಗೆ ಟ್ಯಾಸಲ್ಸ್ ಕೂಡ ಇರುತ್ತೆ. ಸೊ ಇದು ಅಷ್ಟೇ ಸೇಮ್ ರೇಟ್ ಸಾವಿರದ ನಾನ್ನೂರು, ಓಕೆನಾ? ಸೇಮ್ ರೇಟ್ ಸಾವಿರದ ನಾನ್ನೂರು. ಸೊ ಇದರಲ್ಲಿ ನಿಮಗೆ ಕಲರ್ಸ್ ಬೇಕು ಅಂದರೆ ನೋಡಿ ಇಷ್ಟು ಕಲರ್ ಸಿಗುತ್ತೆ. ಸೊ ಇದು ಅಷ್ಟೇ ಕಾಂಟ್ರಾಸ್ಟಲ್ಲಿ ಎಲ್ಲ ಸ್ಯಾರಿಗೂ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಇದೆ.
ಸೊ ಇದು ಆಲ್ಮೋಸ್ಟ್ ಡಾರ್ಕ್ ಕಲರ್ಸ್ ಬರಲ್ಲ, ಲೈಟ್ ಕಲರ್ಸೇ ಬರೋದು. ಈ ಪ್ಯಾಟರ್ನ್ ಏನಿದೆ ಲೈಟ್ ಕಲರ್ಸೇ ಬರೋದು. ಸೊ ನಿಮಗೆ ಈ ಕಲರಲ್ಲಿ ಯಾವ್ದು ಇಷ್ಟ ಆಯಿತು ಸೊ ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ನೋಡಿ, ಇದು ಎರಡೂ ಸೈಡ್ ನಿಮ್ಗೆ ಈ ರೀತಿ ರಿಚ್ ಬಾರ್ಡರ್ ಬರುತ್ತೆ. ಸೊ ಒಂದೊಂದರಲ್ಲಿ ಲೈಟ್ ಕಲರ್ ಬರುತ್ತೆ, ಒಂದೊಂದರಲ್ಲಿ ರಿಚ್ ಆಗಿ ಎರಡು ಸೈಡ್ ಬಾರ್ಡರ್ ಬರುತ್ತೆ. ಇಂಟ್ರೆಸ್ಟ್ ಇರೋರು ಇದರಲ್ಲಿ ಯಾವ ಕಲರ್ ನಿಮ್ಗೆ ಇಷ್ಟ ಆಯಿತು ಸೊ ಅದು ಇನ್ ಇಷ್ಟ ಆಗಿರೋರು ಸ್ಕ್ರೀನ್ ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿದ್ರೆ, ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾಯಿದೆ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಾನು ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ. Over all Karnataka shipping free ಇದೆ, ಓಕೆನಾ? ಸೊ ಇದು ಸೇರಿ ನಿಮ್ಗೆ ಯಾವ ಕಲರ್ ಬೇಕೋ ಅದು ತೊಗೊಳ್ಬೋದು. ಸೊ ನೋಡಿ, ಇದು ಒಂದು ವೆರೈಟಿ ಇದೆ ಇದರಲ್ಲಿ. ನೋಡಿ, ಇದು ಈ ರೀತಿ ಬರುತ್ತೆ. ಸೊ ಇದು ಒಂದು ವೆರೈಟಿ ಇದೆ. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಓವರ್ ಆಲ್ ಕರ್ನಾಟಕ ಶಿಪ್ಪಿಂಗ್ ಇದೆ, ಸಾವಿರದ ನಾನ್ನೂರು ರೂಪಾಯಿ, ಓಕೆನಾ? ಸೊ ಇದರಲ್ಲಿ ನೋಡಿ, ಇನ್ನೊಂದು ಸರಿ ನೀವು ಸ್ಕ್ರೀನ್ ಶಾಟ್ ತೊಗೊಳ್ಳಿ. ನೋಡಿ, ಇದೊಂದು ಕಲರು, ಸೊ ಅದಾದಮೇಲೆ ಇದು ಒಂದು ಕಲರು, ಸೊ ಅದಾದಮೇಲೆ ಇದೊಂದು ಕಲರು, ಸೊ ಅದಾದಮೇಲೆ ನೋಡಿ ಇದು ಒಂದು ಕಲರು, ಸೊ ಲಾಸ್ಟ್ ಫೈನಲಿ ಈ ಕಲರ್ ಇದೆ. ನೋಡಿ, ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ. ಸೊ ಇದೊಂದು ಕಲರ್ ಇದೆ. ಸೊ ನಿಮಗೆ ಟೋಟಲ್ ಆಗಿ ಇದರಲ್ಲಿ ನೋಡಿ, ಸೊ ಇಷ್ಟು ಕಲರ್ಸ್ ಬರುತ್ತೆ, ಇಷ್ಟು ಕಲರ್ಸ್ ಬರುತ್ತೆ. ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತಗೊಳ್ಳಿ. ವಿಡಿಯೋದಲ್ಲಿ ಫುಲ್ಲು ಸಪ್ರೇಟ್ ಸಪ್ರೇಟ್ ತೋರಿಸಿದ್ದೀನಿ. ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದೆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿದ್ರೆ ನಿಮ್ಮ ಅಡ್ರೆಸ್ಗೆ ನಾವು ಕೊರಿಯರ್ ಮಾಡ್ಕೊಳ್ತೀವಿ. ಸೊ ಇಲ್ಲಿ ನೋಡಿ, ಇನ್ನೊಂದು ಸರಿ ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ. ನೋಡಿ, ಇದೊಂದು ಕಲರು, ಸೊ ಅದಾದಮೇಲೆ ಇದು ಒಂದು ಕಲರು, ಸೊ ಅದಾದಮೇಲೆ ಇದೊಂದು ಕಲರು, ಸೊ ಅದಾದಮೇಲೆ ನೋಡಿ ಇದು ಒಂದು ಕಲರು, ಸೊ ಲಾಸ್ಟ್ ಫೈನಲಿ ಈ ಕಲರ್ ಇದೆ. ಸೊ ಇನ್ನೊಂದರಲ್ಲಿ ನೋಡಿ ಈ ಕಲರ್ಸ್ ಇದೆ. ಸೊ ಇದು ಒಂದು, ಇದು ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿಕ್ಕೋಸ್ಕರ ನಾನು ಇದು ಕೊಡ್ತಾ ಇರೋದು. ಈ ರೀತಿ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಇರೋ ಏನು ಶೋ ಆಗ್ತಾ ಇದೆ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ಎರಡು ಸೇಮ್ ರೇಟ್ ಸಾವಿರದ ನಾನ್ನೂರು ರೂಪಾಯಿ, ಶಿಪ್ಪಿಂಗ್ ಫ್ರೀ ಇದೆ, ಓಕೆನಾ? ಓಕೆ, ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.